ಹಲೋ ಸ್ನೇಹಿತರೆ, Sri Ranga TV ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಲ್ಲಿಗೆಪುರ ಧಾರಾವಾಹಿಯ ಇಂದಿನ ಸಂಚಿಕೆ ನಿನ್ನೆಯವರೆಗೆ ಮಲ್ಲಿಕಾ ಮಧ್ಯೆ ಪ್ರೇಮಾಂಕುರವಾಗಿದೆ. ಒಬ್ಬರನ್ನೊಬ್ಬರು ಇಷ್ಟಪಡುತ್ತಾರೆ. ರಾಮಯ್ಯ ಭಟ್ಟರು ಕೇಶವರಾಯರ ಜೊತೆ ರಾಜಿ ಮಾಡಿಕೊಳ್ಳಲು ಬಯಸುತ್ತಾರೆ. ಆದರೆ ಕೇಶವರಾಯರಿಗೆ ಇಷ್ಟವಿರುವುದಿಲ್ಲ. ಮಲ್ಲಿಕಾ ಸದಾಶಿವ ಒಟ್ಟಿಗೆ ಇದ್ದರೆನ್ನುವ ವಿಷಯ ತಿಳಿಯುತ್ತಲೇ ಕೇಶವರಾಯರ ಪಿತ್ತ ನೆತ್ತಿಗೇರಿದೆ. ಈ ವಿಷಯವಾಗಿ ಕೇಶವರಾಯರ ಮನೆಯಲ್ಲಿ ದೊಡ್ಡ ಕೋಲಾಹಲ ಸೃಷ್ಟಿಸಿದೆ. ಇಂದಿನ ಸಂಚಿಕೆ ಮುಂದುವರಿಯುತ್ತದೆ. ಮಂದಾರಗಿರಿಯ ನಂಟು. ಎಲ್ಲಿದ್ದೀಯೋ ಬಾರೋ ಹೊರಗೆ ಎಂದು ಅಬ್ಬರಿಸಿದ ಕೇಶವರಾಯರಿಗೆ ಆ ಪುಟ್ಟ ಕೋಣೆಯಲ್ಲಿ ಅವಿತಿದ್ದ ಸದಾಶಿವನನ್ನು ಹುಡುಕುವುದೇನೂ ಕಷ್ಟವಾಗಲಿಲ್ಲ. ಮಾಡೋದನ್ನೆಲ್ಲ ಮಾಡಿ ಈಗ ಅಡಗಿ ಕೂತಿರ್ತೀಯೇನೋ ಐವಾನ್, ಬಾರೋ ಆಚೆಗೆ ಎಂದು ಟೇಬಲ್ನೆಲ್ಲೆಡೆ ನಡೆದ ಕೇಶವರಾಯರು, ಅಯ್ಯೋ ಬೇಡ ಅಪ್ಪಯ್ಯ, ಹೊಡಿಬೇಡಿ ನಿಮ್ಮ ದಮ್ಮಯ್ಯ ಎಂದು ಸದಾಶಿವ ಗೋಗರೆದರೂ ಕೇಳದೆ ಟೇಬಲ್ಲಿನಡಿಗೆ ಕೈ ಹಾಕಿ ಅವನ ತಲೆಯ ಕೂದಲಿಗೆ ಕೈ ಹಾಕಿದವರು ತಮ್ಮ ಮುಷ್ಟಿಗೆ ಸಿಕ್ಕಷ್ಟು ಕೂದಲನ್ನು ಹಿಡಿದು ಮಗನನ್ನು ಟೇಬಲ್ಲಿನಡಿಯಿಂದ ಹೊರಗೆಳೆದಿದ್ದರು. ಅಪ್ಪಯ್ಯ, ದಮ್ಮಯ್ಯ ಎಂದು ಸದಾಶಿವ ಅಳುತ್ತಲೇ ಇದ್ದನು. ಕೇಶವರಾಯರು ಮಗನ ಕಿವಿ ಹಿಂಡಿ ಹಿಡಿದವರು, ಏನೋ ಮಾಡ್ತಿದ್ದೆ ಭಟ್ಟನ ಮಗಳ ಜೊತೆ ಎಂದು ಕೇಳಿದವರು ಅವನ ಕಿವಿ ಹರಿಯುವಂತೆಯೇ ಎಳೆದಾಡಿದ್ದರು. ವಿಷಯ ಏನೂಂತ ನನಗೆ ಈಗಲೇ ಇತ್ಯರ್ಥವಾಗಬೇಕು, ನಡೆಯೋ ಹೊರಗೆ ಎಂದು ಅವನನ್ನು ಎಳೆದುಕೊಂಡೇ ಚಾವಡಿಗೆ ಬಂದಿದ್ದರು. ಆಗಲೂ ಸದಾಶಿವನ ಒಂದು ಕೈ ತನ್ನ ಸ್ಕೂಲ್ ಬ್ಯಾಗನ್ನು ಗಟ್ಟಿಯಾಗಿ ಹಿಡಿದುಕೊಂಡಿತ್ತು. ಬೊಗಳೋ, ಯಾವತ್ತಿನಿಂದ ನಡೀತಿದೆ ಇದೆಲ್ಲ ಎಂದು ಕೇಶವರಾಯರು ಮಗನ ಕೆನ್ನೆಗೆ ಹಿಂದೇಟು ಹಾಕಿದವರು ಮತ್ತೊಂದು ಏಟು ಹಾಕಲೆಂದು ಕೈ ಎತ್ತಿದಾಗ ಅವನು ಸ್ಕೂಲ್ ಬ್ಯಾಗನ್ನು ಅಡ್ಡ ಹಿಡಿದುದನ್ನು ಕಂಡು ಅದನ್ನು ಅವನಿಂದ ಕಿತ್ತು ಅಷ್ಟು ದೂರಕ್ಕೆ ಎಸೆದು ಬಿಟ್ಟರು. ಅಷ್ಟು ದೂರಕ್ಕೆ ಹಾರಿಬಿದ್ದ ಬ್ಯಾಗ್ನಲ್ಲಿದ್ದ ಪೆನ್ನು ಪುಸ್ತಕಗಳೆಲ್ಲ ನೆಲದ ಮೇಲೆ ಚೆಲ್ಲಾಪಿಲ್ಲಿಯಾಗಿ ಹರಡಿಕೊಂಡವು. ಮೊದಲೇ ಹೆದರಿದ್ದ ಸದಾಶಿವ ಇದೀಗ ಮತ್ತಷ್ಟು ದಿಗಿಲುಗೊಂಡನು.
ನಿಂತಿದ್ದಲ್ಲಿಂದ ಓಡಿ ಹೋಗಿ ನೆಲದ ಮೇಲೆ ಬಿದ್ದಿದ್ದ ನಾಲ್ಕೈದು ಕವರ್ಗಳನ್ನು ಹೆಕ್ಕಿಕೊಂಡು ಅದನ್ನು ಬೆನ್ನ ಹಿಂದೆ ಅಡಗಿಸಿಕೊಂಡನು. ನೋಡುತ್ತಲೇ ಇದ್ದ ಕೇಶವರಾಯರು ಮಗನನ್ನು ಅನುಮಾನದಿಂದ ದಿಟ್ಟಿಸಿದರು. ಏನೋ ಅದು? ಯಾಕದನ್ನು ಬೆನ್ನ ಹಿಂದೆ ಅಡಗಿಸಿದ್ದೀಯಾ? ಕಣ್ಣು ಕೆಂಪಾಗಿಸಿಕೊಂಡು ಕೇಳಿದರು. ಏನಿಲ್ಲಪ್ಪಯ್ಯ ಎಂದನು ಸದಾಶಿವ ಕೈಯಲ್ಲಿದ್ದ ಕವರನ್ನೆಲ್ಲ ಮುದ್ದೆ ಮಾಡುತ್ತಾ. ಏನೂಂತ ತೋರ್ಸೋ, ಇಲ್ಲಾಂದ್ರೆ ತಿಂತೀಯ ಏಟು ಎಂದು ಮತ್ತೆ ಕೈ ಮಾಡಲು ಹೊರಟ ಕೇಶವರಾಯರ ಕೈಯನ್ನು ಲಲಿತಮ್ಮನವರು ಓಂಗಿ ತಡೆದರು. ರೀ, ಅದ್ಯಾಕಷ್ಟೊಂದು ಕೋಪ ಮಾಡಿಕೊಂಡಿದ್ದೀರಾ? ಸ್ವಲ್ಪ ಸಮಾಧಾನವಾಗಿ ವಿಚಾರಿಸಿ. ಲಲಿತಮ್ಮನವರಿಗೆ ಪತಿಯ ಕೋಪವನ್ನು ಕಂಡು ಭಯವಾಗಿತ್ತಾದ್ದರಿಂದ ಮೆತ್ತಗೆ ನುಡಿದರು. ಸಮಾಧಾನ ಇನ್ನೇನೇ ಸಮಾಧಾನವಾಗಿ ವಿಚಾರಿಸೋದು? ನಿನ್ನ ಮಗ ಮಿತಿಮೀರಿ ಬೆಳೆದು ಬಿಟ್ಟಿದ್ದಾನೆ ಕಣೆ ನೋಡು. ಬೆನ್ನ ಹಿಂದೆ ಅದೇನೋ ಅಡಗಿಸಿದ್ದಾನೇಂತ ಮೊದಲು ನಿನ್ನ ಮಗನಿಗೆ ತೋರಿಸೋದಕ್ಕೆ ಹೇಳು. ಕೇಶವರಾಯರು ತಣ್ಣಗಾಗುವಂತೆ ಕಾಣಿಸಲಿಲ್ಲ. ಮಗನೆಡೆ ನೋಡಿದ ಲಲಿತಮ್ಮನವರು, ಯಾಕೋ ಪೆಟ್ಟು ತಿಂದು ಸಾಯ್ತೀಯ, ಅದೇನೂಂತ ತೋರಿಸಬಾರದಾ ಎಂದರು. ಸಂಕಟದಿಂದ ಸದಾಶಿವ ಕೈಯಲ್ಲಿದ್ದ ಕವರನ್ನೆಲ್ಲ ಬೆನ್ನ ಹಿಂದೆ ಹಿಡಿದೇ ಮುದ್ದೆ ಮಾಡಿದನೇ ಹೊರತು ಅದನ್ನು ತಂದೆಯ ಮುಂದೆ ಹಿಡಿಯಲು ಹಿಂಜರಿದನು. ಮಗ ಈ ರೀತಿಯಾಗಿ ಹಠ ಮಾಡಿದನೆಂದರೆ ಪತಿಯ ಕೋಪ ಮತ್ತಷ್ಟು ಕೆರಳುವುದೆಂದು ಅರಿತ ಲಲಿತಮ್ಮನವರು ತಾವೇ ಮುಂದಾಗಿ ಹೋಗಿ ಮಗನ ಕೈಯನ್ನು ಮುಂದಕ್ಕೆಳೆದು ಅವನ ಕೈಯಲ್ಲಿದ್ದ ಆ ಮುದ್ದೆಯಾದ ಕಾಗದದ ಉಂಡೆಯನ್ನು ತಗೊಳ್ಳಿ ಎಂದು ಪತಿಯ ಕೈಯಲ್ಲಿಟ್ಟರು. ಮಗನೆಡೆ ದುರುದುರು ನೋಡಿದ ಕೇಶವರಾಯರು ಉಂಡೆಯಾಗಿದ್ದ ಆ ಕವರನ್ನು ಬಿಡಿಸಿ ನೋಡಿದರು. ಲಲಿತಮ್ಮನವರು ಅಳುತ್ತಿದ್ದ ಮಗನನ್ನು ಹತ್ತಿರಕ್ಕೆಳೆದುಕೊಂಡು ಅವನ ಬೆನ್ನು ನೇವರಿಸಿ ಸಾಂತ್ವನಿಸುತ್ತಿದ್ದರು. ಮತ್ತೊಂದು ಬದಿಯಿಂದ ಸೇವಂತಿ ತಾಯಿಗಂಟಿಕೊಂಡು ನಿಂತಿದ್ದಳು. ಯಾರ್ದೋ ಇದು ಪತ್ರ? ಎಷ್ಟು ದಿನದಿಂದ ನಡೀತಿದೆ ಇದೆಲ್ಲ? ನಿನ್ನನ್ನು ನಾನು ಶಾಲೆಗೆ ಕಳುಹಿಸಿದ್ದು ಇದಕ್ಕೇನಾ ಎನ್ನುತ್ತಾ ಕೇಶವರಾಯರು ಮುಂದೆ ಮುಂದೆ ಬರುತ್ತಿದ್ದಂತೆ ಸದಾಶಿವ ತಾಯಿಯ ಸೆರಗ ಹಿಂದೆ ಹಿಂದಕ್ಕೆ ಸರಿಯುತ್ತಿದ್ದನು. ಪತ್ನಿಯ ಮುಂದೆ ಬಂದು ನಿಂತ ಕೇಶವರಾಯರು ಸೆರಗ ಹಿಂದೆ ಅಡಗಿ ನಿಂತ ಮಗನನ್ನು ಕಂಡು ಆಚೆಗೆ ಬಾರೋ ನಾಯಿ ಎಂದು ಅಬ್ಬರಿಸಿ ಅವನ ರಟ್ಟೆ ಹಿಡಿದು ಮುಂದಕ್ಕೆ ಎಳೆದುಕೊಂಡರು. ಹಿಂದೆಯೇ ಬಲವಾಗಿ ಅವನ ಕೆನ್ನೆಗೂ ಅಪ್ಪಳಿಸಿದರು. ಕೇಶವರಾಯರು ಹೊಡೆದ ರಭಸಕ್ಕೆ ಸದಾಶಿವನ ತಲೆಯೊಮ್ಮೆ ಗಿರ್ರ್ ಎಂದು ತಿರುಗಿದಂತಾಯಿತು.
ನಿಲ್ಲಲಾರದೆ ನೆಲದ ಮೇಲೆ ಕುಸಿದನು. ಸದಾಶಿವ ಲಲಿತಮ್ಮ ಗಾಬರಿಯಿಂದ ರೀ ಎಂದು ಅಳುತ್ತಾ ಮಗನೆಡೆ ಧಾವಿಸುವಷ್ಟರಲ್ಲಿ ಕೇಶವರಾಯರು ಸದಾಶಿವನ ಕಾಲರ್ ಪಟ್ಟಿ ಹಿಡಿದು ಮೇಲಕ್ಕೆದ್ದಿದ್ದರು. ಈ ವಯಸ್ಸಿಗೆ ನಿನಗೆ ಇದೆಲ್ಲ ಬೇಕೇನೋ? ಮುಖದಲ್ಲಿನ್ನೂ ಮೀಸೆ ಚಿಗುರಿಲ್ಲ, ಆಗಲೇ ಪ್ರೀತಿ ಪ್ರೇಮಾಂತ ಓಡಾಡ್ತೀಯೇನೋ? ಅದು ಆ ರಾಮಯ್ಯ ಭಟ್ರ ಮಗಳ ಜೊತೆ ಎಂದು ಮಗನ ಕೆನ್ನೆಗೆ ಮತ್ತೊಂದು ಏಟು ಬಾರಿಸಿದರು ಕೇಶವರಾಯರು. ವಿಷಯ ಹೀಗೆಂದು ಅರಿವಾದ ಲಲಿತಮ್ಮನವರಿಗೆ ಚಿಂತೆಯಾಯಿತು. ಆದರೆ ಅದಕ್ಕಿಂತಲೂ ಮಿಕ್ಕಿ ಇವರ ಕೋಪಕ್ಕೆ ಸಿಕ್ಕಿ ಮಗನಿಗೇನಾದರೂ ಹೆಚ್ಚು ಕಮ್ಮಿಯಾದರೆ ಎನ್ನುವ ಆತಂಕ ಹೆಚ್ಚಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಮಲ್ಲಿಗೆಪುರ ಧಾರಾವಾಹಿಯ ಇಂದಿನ ಸಂಚಿಕೆ ಇಲ್ಲಿಗೆ ಮುಗಿದಿರುತ್ತದೆ. ಮುಂದಿನ ಸಂಚಿಕೆ ಮುಂದೆ ಪ್ರಕಟಿಸಲಾಗುತ್ತದೆ. ಸ್ನೇಹಿತರೆ, ನಾವು ಹೇಳುತ್ತಿರುವ ಧಾರಾವಾಹಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.